ನಮಸ್ಕಾರ gamers, welcome back to another video. So ಬರ್ರಿಪ್ಪ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಯಾಕಂದ್ರೆ ನಾವ್ ಇವತ್ತು ಹೊಸ ಒಂದು ಚಲೋ ಏನಪ್ಪಾ ಅಂದ್ರೆ ವಿಡಿಯೋ ಮಾಡಕತ್ತೀವಿ. ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಹೆಂಗ್ರಿ ಬಿಗ್ ಬಾಸ್ ಹಿಂಗ್ ಮರ್ತಾರ? Content bro, content. Big Boss ಹಿಂಗ್ ಮರಂಗಿಲ್ಲ ಅವ್ನು. ಬಿಗ್ ಬಾಸ್ ಹಿಂಗ್ ಮರ್ತಾರ ಹೇಲ್ ತಿಂದಂಗನ. ಬಾರಿ ಇವತ್ತಿನ ವಿಡಿಯೋ ಭಾರಿ ಖತರ್ನಾಗತ್ತೈತಿ. ಅದಕ್ಕೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತೆ ಎಂಜಾಯ್ ಮಾಡ್ರಿ. ಇವತ್ತ ನಾ ಈ ಪಿಕ್ಚರ್ನ್ಯಾಗ, ಸಾರಿ, ಈ ವಿಡಿಯೋನ್ಯಾಗ ಕಿಚ್ಚ ಕಿಚ್ಚ ಕಿಚ್ಚಾಗಿನ್ ಬರ್ರಿ, let's go. So finally Kichcha ಇಲ್ಲಿ ಫುಲ್ ಲೂಟ್ ಹೊಡ್ದಾನ್ರಿ. ಈಗ ನೋಡೋಣ ಫಸ್ಟ್ ಕಂಟೆಸ್ಟೆಂಟ್ ಏನಾದಿ. ಫಸ್ಟ್ ಕಂಟೆಸ್ಟೆಂಟ್ ಬೇಡ, ಫಸ್ಟ್ ಆಡಿಯನ್ಸ್ ಕೇಳೋಣ. ಓ ಬಾಯ್, ಬಿಗ್ ಬಾಸ್ ಬಗ್ಗೆ ಏನ್ ಗೊತ್ತ ನಿನಗೆ?
ಬಿಗ್ ಬಾಸ್ 11ರಲ್ಲಿ ವಿರಾಟ್ ಕೊಹ್ಲಿ ಗೆಲ್ಬೇಡ್ದಿತ್ತು. ಬಿಗ್ ಬಾಸ್ 11ರಲ್ಲಿ ಇದು ಯಾರ್ಯಾರ ಬೇರೆಯವ್ರು ಗೆಲ್ಲಬೇಕಿತ್ತು ಫ್ರೆಂಡ್ಸ್. ಬಿಗ್ ಬಾಸ್ 11ರಲ್ಲಿ ನನಗೆ ವಿರಾಟ್ ಕೊಹ್ಲಿ ಗೆದ್ಬಿಟ್ಟು ನಾನು ತುಂಬ ಬೇಜಾರಾಗೋಯ್ತು ಫ್ರೆಂಡ್ಸ್.
ನೋಡ್ರು ನೋಡ್ರು, ಬಿಗ್ ಬಾಸ್ ಆಡಿಯನ್ಸ್ ನೋಡು. ಇವನು ವಿರಾಟ್ ಕೊಹ್ಲಿ, ವಿರಾಟ್ ಕೊಹ್ಲಿ ಯಾವ ಕ್ರಿಕೆಟರ್ ಅಲ್ಲಿ ಬಾಡ್ಯಾನ ಮಗನ. ಇಲ್ಲಿ ಬಿಗ್ ಬಾಸ್ ನಾಗ ಏನ್ ನಡ್ದೈತ ಅದ್ ಹೇಳು ಬಾಡ್ಯಾನ ಮಗನ. ನೀ ಎಲ್ಲೆಲ್ಲಿಂದ ಬರ್ತಿರ್ಲಿ ನಿಮ್ಮ ಅವ್ರ. ಹೇಲ್ ತಿನ್ನೋಗ್ರಿ ಸ್ವಲ್ಪ, ಹೇಲ್ ಗೊಬ್ಬರ ತಿನ್ನೋಗಿ ಗೊಬ್ಬರ. ಏನ್ರಿ ಗಾಯ್ಸ್, ಇಲ್ಲಿ ಫಸ್ಟ್ ಕಂಟೆಸ್ಟಿಂಗ್ ನೋಡೋಕ್ಕಿಂತ ಮೊದಲು ಆಡಿಯನ್ಸ್ ಕಡೆ ರಿವ್ಯೂ ತಗೊಳ್ಳೋಣ ಅಂದ್ರೆ ಇಟ್ಟು ಖರಾಬ್ ರಿವ್ಯೂ. ಯಪ್ಪ ಬ್ಯಾಡು ಮಾರ, ನಡ್ರಿ ನಡ್ರಿಪ್ಪ, ಮ್ಯಾಲೆ ಹತ್ತಿ ಹೊಡಿನ್ ಬರ್ರಿಪ್ಪ. ಫಸ್ಟ್ ಕಂಟೆಸ್ಟೆಂಟ್ ಯಾರು ಯಾರು? ಓ ಇಲ್ಲೇ ಅದಾನಲ್ಲ. ಓ
ನೀವು ಅಂದ್ಕೊಂಡಾಗೆ ಗೊತ್ತು, ಇವ್ರವೆಲ್ಲ ಜಾಸ್ತಿ ಜಾಸ್ತಿ ಆಗ್ಬಿಟ್ಟದೆ. ನಮ್ಮ ಇಡೀ ಟೈಮ್ ಎಲ್ಲ ಬರೀ ಬಾತ್ರೂಮಲ್ಲಿ ಕಳಿಯಂಗೆ ಆಗ್ಬಿಟ್ಟದೆ.
ಏ ಬಾಯ್, ನಾ ಈಗ ಕೇಳತ್ತೇನೆ, ಇಲ್ಲಿ ಕರ್ಸೀನಿ. ಏ ಇಲ್ಲ, ನಿಂದರ್ಲಿ ನಿಂದರ್ಲಿ, ಒಂದು ಬುಲೆಟ್ನಾಗ ಅದಿ ಮಗನ, ಎಲ್ಲ ಟೈಮ್ ಬಾತ್ರೂಮ್ನಾಗ ಕಳಿತಿ. ಹಾ, ಏನಂದ ಗೊತ್ತೇನ್ರಿ ಇವ? ಹಾ, ಬಾತ್ರೂಮ್ನಾಗ ಬರ್ರಿ ಹಂಗ್ ಜಳಕ ಮಾಡಾಕ ಒಂದ್ ತಾಸಂತ್ರಿ. ಹಾ, ಕೂದ್ಲ ಒಣಗಿಸ್ಕೊಳಕ್ ಒಂದ್ ತಾಸಂತ್ರಿ. ಏನ್ ಬಾತ್ರೂಮ್ ಮಾಡಿಯೋ ಏನ್ ಮನಿ ಮಾಡಿಯೋ ಬಾಡ್ಯಾನ ಮಗನ. ಹಾ, ಅಯ್ಯ ಆಟ ಆಡಂದ್ರ ಬಾತ್ರೂಮ್ನ್ಯಾಗ ಮಕ್ಕೊಳ್ಳೋದು ಮಾಡಾತಿಯಲ್ಲೋ ಮಾರ. ಇವ್ ಯಾವ್ರಿ ಇವ? ಒಂದ್ ಮನಿ ಅದಾರ್ರಿಪ್ಪ ಎಲ್ಲಾರು. ಈಗಿನ ಕಂಟೆಸ್ಟೆಂಟ್ ಅಂತೂ ಬಾಯ್ ಎವರ್ ಗ್ರೀನ್. ಅವ್ನ ತಗೋ, ಇಲ್ಲೊಂದ್ ಬಂತ್ ನೋಡಿ, ಯಾವ್ದಿದೆ ಇದು? ಯಾವ್ದು ಇದು ಗೊತ್ತಿಲ್ಲ ಬಿಡಪ್ಪ. ಇದು ಚಂದ್ರಪ್ಪ ಅಂತ ಇವ್ರಿವ ಡಾಗ್ ಫ್ಯಾನ್, ಡಾಗ್ ಫ್ಯಾನ್ ಏನಂತಾರ ಇವಂಗ? ಡಾಗ್ ಫ್ಯಾನ್ ಬಾ ಇವ. ನೋಡು ಎಷ್ಟ್ ಚಂದ ಅದ ನೋಡು ಡಾಗ್ ಫ್ಯಾನ್. ಬಾ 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 ಬಾ. ಒಂದೊಂದ್ ಕೋಟಿ ಅಂತೂ ಇವು ಒಂದೊಂದ್ ಕೋಟಿ ಚಿಲ್ಲರ್ ಆಗ್ಬಿಟ್ಟಾವ ಇವಾಗ. ಹಿಂಗ ಎಸಿತಾರ, ಹಿಂಗ ಎಸಿತಾರಪ್ಪ. ಏನು first contestant Chandrappa, next contestant ಯಾರು ನೋಡು ಬರಪ್ಪ. ಹಾ, ಸೊ ನೆಕ್ಸ್ಟ್ ಕಂಟೆಸ್ಟೆಂಟ್ ಕಡೆ ಬರುದಾದ್ರೆ ಈಗ ಬಂದೇವಿ. ಆದ್ರೆ ನೆಕ್ಸ್ಟ್ ಕಂಟೆಸ್ಟೆಂಟ್ ಓಡಾಕತ್ತಾನ. ಏ ಬೈ, ಈಗ ಬಂದೆ. ಅವ ಅಲ್ಲಿ ಇಲ್ಲದಾನೇನು? ಸಾರಿ ಬೈ, ಸಾರಿ, ಇಲ್ಲದೇನ್ ಬಾರೋ. ನೆಕ್ಸ್ಟ್ ಕಂಟೆಸ್ಟೆಂಟ್. ಅಯ್ಯೋ ಕಂಟೆಸ್ಟೆಂಟ್ ಏನು ಅನ್ನತ್ತೀನಿ ನಾನು ಇಂಗ್ಲೀಷ್ ಭಾಡ್ಯಾನ ಮಗಂದು ಇಂಗ್ಲೀಷ್. ಅಯ್ಯೋ ಬಾ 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 ಕಂಟೆಸ್ಟೆಂಟ್. ಏನ್ಪಾ ಕಂಟೆಸ್ಟೆಂಟ್ ಈ ಕಡೆ ಬರತ್ತೀರ?
ಹಾವು ನಿನ್ನ ಲವ್ ಮಾಡ್ತಾ ಇದೀವಿ ನಾವು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬೈ, ಏನು ನಿಂದ ಎಂಟ್ರಿ ಎಂಟ್ರಿ ಏನು ಮಾರ? ಯಾರ್ಯಾರಿಗೆ ಕರೆಯತ್ತಿರೋ? ಇವ್ ಯಾರು ಅನ್ನೋದು ಗೊತ್ತಿಲ್ಲ. ನನ್ನ ಜೈಮಾನ್ಯಾಗ ನೋಡಿಲ್ಲ ಇವ್ನ. ಯಾರಪ್ಪ ಇವ? TRP ಸಂಬಂಧ ಯಾರ್ಯಾರಿಗೆ ಕರಿತೀರಲ್ಲೋ ಮಾರ? ಯಾರು ಇವ? ಸತೀಶ್ ಅಣ್ಣ ಯಾರಣ್ಣ ನೀ? ಅವ್ವ, ನಾ ಒಲ್ಲಿಪ್ಪ. ನಾಯಿದ ಕಿಂಗ್ ಅಂತ ನೋಡ್ರಿ ಇವ. ಆ ಯಪ್ಪ, ನೀನ ಒಂದ್ ಮನೆ ಅದೇ ಹೋಗ್ಲಿ ಬಿಡಪ್ಪ. ಇಲ್ಲ ನೋಡೋಣ್ರಿ guys, ನಮ್ಮ ಎರಡನೇ ಕಂಟೆಸ್ಟೆಂಟ್ ಇಂಟ್ರೊಡ್ಯೂಸ್ ಆದ್ರಿ. ಇವ್ರ ಆಗ್ಯಾರ್ರಿ ಜಂಟಿ ಅಂತ್ರಿ. ಏನ್ ಗೊತ್ತಿಲ್ಲ, ಒಂಟು ಜಂಟು ಒಟ್ಟು ಮುಕ್ಕಳಾಗ ಗಂಟಿ ಬರಾಕತ್ತಾವ. ಹಾ, ಬರ್ರಿ ಬರ್ರಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಕಡೆ ಹೋಗೋಕ್ಕಿಂತ ಮೊದಲು ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಮಾಡ್ಕೋರಿ ಗೈಸ್. ಭಾಳ ಖತರ್ನಾಕ್ ಐತಿ. ನೆಕ್ಸ್ಟ್ ಕಂಟೆಸ್ಟೆಂಟ್ ಕಡೆ ಹೋಗೋಣ ಬರ್ರಿ. So guys, finally hit list ಮಾಡ್ಕೊಂಡಿದ್ದೆ. ಬಟ್ ಎನಿಮಿ ಅಪ್ಪ, ಯಾರಪ್ಪ ಇವು? ಈ ನಮ್ಮ ನಾಯಿ ಹೊಡೆದಂಗ್ ಹೊಡ್ದ. One tap ತಗೋ. 175, let's go, let's go, let's go. 175. ಯಾರಪ್ಪ ನೀ? ಅಯ್ಯೋ ಚಂದ್ರಪ್ಪ, ಇಲ್ಲೇ ತಗೋ ಚಂದ್ರಪ್ಪ. ನಿನಗೆ ಇನ್ನೂ ಬಾತ್ರೂಮ್ನಾಗ ಇರು, ನೀ ಬರಾಕ್ ಬೇಡ ಹೊರಗೆ ಚಂದ್ರಪ್ಪ. ಇವಂಗ ಮಿಲ್ನಾಗ ಹೊಡೆದೇನ್ರಿ ಗೈಸ್, ಅಜ್ಜು ಅಂತ ಇವ್. ಅವನು ಚಂದ್ರಪ್ಪ, ನೀ ಏನ್ ಮಾಡಿದ್ರು ಅಟ್ಟ ಚಂದ್ರಪ್ಪ. ನನ್ನ ಮುಂದೆ ಸಾಯಬೇಕೆ ಚಂದ್ರಪ್ಪ ನೀ. ಚಂದ್ರಪ್ಪ, ನೀ 24 ತಾಸ ಎಲ್ಲಿರ್ತೀಯಳ? ಬಾತ್ರೂಮ್ನಾಗ ಇರ, ನನಗೇನ್ ಬೇಜಾರಿಲ್ಲ. ಆದ್ರ ಅಲ್ಲಿ ಹಿಟ್ಲಿಸ್ಟ್ ಹೋದನ್ರಿ ಗೈಸ್. ಮೂರನೇ ಕ್ಯಾಂಡಿಡೇಟ್ ಬರ್ರಿ, ಅವ್ನ ಕಡೆ ಹೋಗು. ಅಲ್ಲೋ, ಮುಂದೆ ಬರಕ್ ಯಾಕೆ ನಾಚಿಕೆ ಪಡ್ಕೊಳತಿ? ಸೊ ಗೈಸ್, ಈ ಮಹಾನ್ ಪುರುಷ ಯಾರು ಗೊತ್ತೇನ್ರಿ?
ಕಾಕ್ರೋಚ್. ಇದೆಲ್ಲ ಕಂಡ ಇದ್ಯಾರು ಹಾಕಿದ್ದ?
ಬೈ, ನಿಂದ ನೋಡ, ಆಕ್ಚುಲಿ ಕರೆಕ್ಟ್ ಇಂಟ್ರೋ ಹಾಕಿದ್ ನಿಂದ ನೋಡ. ನಾವು ಅವ್ನು ಎಡಿಟಿಂಗ್ನಾಗ ನಿಂದ ಕರೆಕ್ಟ್ ಇಂಟ್ರೋ ಹಾಕಿದ್. ಅವ್ನು ಏನ್ ಕಾಕ್ರೋಜ, ಹಾ, ಟಗರುನ್ಯಾಗ ಬಿಟ್ಟ ವಿದ್ಯಾ ಗಣೇಶ್ನ್ಯಾಗ ಮಾಡಿ ಅವನು ಏನ್ ಗಿಚ್ಚಿ ಗಿಲಿ ಗಿಲಿ ಲೈಫ್ ಅಲ್ಲ ನಿಂದ ಹಗ್ಗ ಅವನು. ಬರ್ರಿಪ್ಪ, ನಮ್ದು ಇಲ್ಲಿ ಮೂರನೇ ಕಂಟೆಸ್ಟೆಂಟ್ಸ್ ಆದ್ರಿ. ನೆಕ್ಸ್ಟ್ ಕಂಟೆಸ್ಟೆಂಟಿಗೆ ಕರೆಯೋಕ್ಕಿಂತ ಮೊದಲು ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಪಟ್ ಪಟ್ ಮಾಡ್ಕೋರಿ. ಹಂಗೆ ಯಕ್ಷಿರ ನಡು ಬರ್ರಿ ನಮ್ಮ ನಾಲ್ಕನೇ ಕಂಟೆಸ್ಟೆಂಟ್ ಕಡೆ ಬರ್ರಿ. ಈಗ ನಾಲ್ಕನೇ ಕಂಟೆಸ್ಟೆಂಟ್ ಹುಡುಕಾಕತ್ತಿದ್ದೆ, ಬಟ್ ಎಲ್ಲಿ ಸಿಗಾತಿಲ್ಲ ಬಾಡನ್ ಮಗ. ಇಲ್ಲ, ಗ್ಲೂವೆಲ್ ಎಲ್ಲೂ ಹಚ್ಚಾನ್ರಿ. ಆ ಇಲ್ಲ ಅದ ನೋಡು, ಮುಚ್ಕೊಂಡ. ಯಪ್ಪ, ಇಂಟ್ರೊಡಕ್ಷನ್ ಕೊಡಾಕಿ ನಮ್ಮ. ಸೊ ಗೈಸ್, ನಮ್ ನಾಲ್ಕನೇ ಕಂಟೆಸ್ಟೆಂಟ್ ಯಾರು ಗೊತ್ತೇನ್ರಿ? ಅಣ್ಣ ಅಂತೂ ಫುಲ್ ಪ್ರಾಪರ್ಟಿ ಕಾಮಿಡಿ ಮಾಡ್ಕೊಂಡು ಫುಲ್ ಫೇಮಸ್ ಆದ್ರು. ಇನ್ನೊಬ್ಬ ಬಂದಪ್ಪ. ಏ ಬೈ ಗಿಲ್ಲಿ, ನಿನಗಂತೂ ನೀನ್ ಬಂದಿದ್ದು ಜಾಯಮಾನ ಕರೆಕ್ಟ್ ಇಲ್ಲ ನಿಂದ. ಬಂದಾನ ಬಂದಾನ್ರಿ, ಈ ನಮನಿ ಒದಿ ತಿನ್ನಾತಾನ. ಇಟ್ಟು ಪನಿಷ್ಮೆಂಟ್ ಅವ್ವ ಬ್ಯಾಡವ. ಆ ಅಂಟಿ ಕಡೆ ಅಂತ ಈ ನಮನಿ ಹೊಡೆದ ತಿನ್ನಾತಾನ. ಆ ಅಂಟಿ ಅಂತೂ ಯಾರು ಗೊತ್ತೇ ಅಲ್ರಿ ನನಗಂತೂ. ಯವ್ವ, ಇಲ್ಲಿ ಅಪ್ಪ ಪುರುಷೋತ್ತಮ ಇವ. ಅಬ್ಬಬ್ಬ, ರಿವಾಯ್ ನಡಿಸಿ ಬಿಟ್ಟೆ. ನಡಸ್ ನಡಸ್. ಈಗ ನಾಲ್ಕನೇ ಕ್ಯಾಂಡಿಡೇಟ್ ಯಾರು ಗೊತ್ತಾತೇನ್ರಿ? ನಮ್ಮ ಎಲ್ಲರ ನಟ ನಾಟಕ ಗಿಲ್ಲಿ ಮಠ. ಏ ನಟ, ಸಾರಿ, ನಟ ನಟ. ಹಾ, ಬರ್ರಿ ಬರ್ರಿ. ಇಲ್ಲಿ ನೋಡ್ತಾ ನೋಡ್ತಾ ಈಗ ಓಹೋ, ಮತ್ತೆ ಯಾರು ತಾಜಾ ತಾಜಾ ಹೇಳತ್ತಪ್ಪ. ಈ ಬಾಡ್ಯಾನ ಮಗ ಯಾರು? ಯಾರಪ್ಪ ಯಾರು ಹಾಕಿದಿ ಬಲ್ಪ್? ನೀನು ಕೆಲ್ಗಿನ ಟಾರ್ಚಿನ ಬಲ್ಪ್ ಹೊಡಿಲಿವನು ಬಾಡ್ಯಾನ ಮಗನ. ಏನ್ ಏನ್ ಏನ್? ಓಹ್, ಇಲ್ಲೋಬಾ, ಬಾರು ಬಾರು. ಯಾರಿದ? ಅಯ್ಯೋ ಯಪ್ಪ, ಗಿಲ್ಲಿ ನಟ, ಎಷ್ಟು ಸಲ ಬರ್ತೀಯೋ? ಅಲ್ಲಿ ಹೋಗಿ ಕೊಟ್ಟಿದ್ ಪನಿಷ್ಮೆಂಟ್ ಸಾಲತಿಲ್ಲ ನಿನಗ. ನಾ ಒಳ್ಳೆ ಕೊಡ್ಲಿ ಮತ್ ನಿನಗ? ಬ್ಯಾಡು, ಎಟ್ಟರ ಎಟ್ಟರ ಹೊಡಿ ಓದಿ ತಿಂತೀವೋ ಎಲ್ಲಾರ ಕಣಿತ್ರ. ಬ್ಯಾಡು, ಹೋಗು ಮಮ್ಮ, ಹೋಗು. ಯವ್ವ, ನಾ ಒಲ್ಲಿಪ್ಪ ಬಿಗ್ ಬಾಸಿಗೆ ಒಳ್ಳೆ ಬಂದಿವ ನಾ.
ಸುದೀಪ್ ಸರ್, ಭಾಳ ಕಷ್ಟ ಐತ್ರಿ ಜೀವನ. ನೀವು ಹೆಂಗ್ರ ಬಂದ್ರಿ, ನಿನ್ಗೆ ಹೆಂಗ್ರ ಕಂಬ್ಯಾಕ್ ಮಾಡಿದ್ರು ನನಗೆ ತಿಳಿಲಿಲ್ಲ. ಏನಂತ ಕಂಬ್ಯಾಕ್ ಮಾಡ್ಯಾರು? TRP ಸಂಬಂಧ ಯಾರ್ಯಾರಿಗೂ ಕರ್ಕೊಂಬರತ್ತಾರ ನೋಡು, ಎಂತ ಎಂತ ಪ್ಲೇಯರ್ಸ್ ಇರ್ತಾರ ನೋಡು ಇಲ್ಲಿ ನೋಡು ನೋಡು. ಇವ್ರ ಗೇಮ್ ಆಡೋರು ಏನು ಈ ಹುಚ್ಚು ಹೊಯ್ಕೊಳ್ಳೋರು, ಇವ್ರ ಬಾತ್ರೂಮ್ನಾಗ ಮಕ್ಕಳೋರು, ಇವ್ರು ಬಾಡ್ಯಾನ್ ಮಕ್ಕಳ. ಅಲ್ಲಿ ನಿಂತ ನೀನು ಹೊಡಿದು ಹೊಡ್ಯಾಕ್ ಬರ್ಬೇಕು, ಗಂಡಸ್ತನ ಬೇಕು. ಬಿಗ್ ಬಾಸ್ ಆಡ್ಬೇಕಂದ್ರ ಬರ್ಬೇಕು ನೀ ಇಲ್ಲಿ ಹೊಡ್ಯಾಕ. ಬರ್ರಿ, ಈಗ ನೆಕ್ಸ್ಟ್ ಐದನೇ ಕಂಟೆಸ್ಟೆಂಟ್ ಕಡೆ ಹೋಗು ನೀನು. ತಡ್ರಿಪ್ಪ, ಐದನೇ ಕಂಟೆಸ್ಟೆಂಟ್ ಹೋಗಿದ್ದ ಮೊದಲು ಇಲ್ಲೇ ನೀವೇ ಅದಾರ. ಯವ್ವ ನಾ ಸತ್ಯೋ, ನನ್ನ ಹೆಣ ಹೊತ್ರು ಗೈಸ್, ಗೈಸ್ ನನ್ನ ಹೆಣ ಹೊತ್ರು ಯಪ್ಪ. ಇಲ್ಲಿ ಭಾಳ ಜನ ಅದಾರ್ರಿ ಗೈಸ್. ಈಗ ಐದನೇ ಕಂಟೆಸ್ಟೆಂಟಿಗೆ ಅಲ್ಲಿ ಹುಡುಕ್ಬೇಕು. ಆ ಕಂಟೆಸ್ಟೆಂಟ್ ಅದ್ರಾಗ ಹಂಗ ಇರ್ಬೇಕ್ರಿ ಆ ಕಂಟೆಸ್ಟೆಂಟ್. ನಮ್ ಕರಾವಳಿ ಭಾಗದಿಂದ ಅಕ್ಕ ಬಂದಿಲ್ ತಡಿ, ಅಕ್ಕ ಬಂದ ಮೇಲೆ ಐತಿ. ಅಯ್ಯೋ ಎಲ್ಲಾರ್ ಚಡ್ಡಿ. ಹಾ ಇಲ್ಲದ ನೋಡು, ಇವ್ ಯಾರಮ್ಮ ಯಾರು? ಕರಣ ನೀ ಇಲ್ಲೂ ಈ ಸಲ, ಮುಂದಿನ ಸಲ, ಮುಂದಿನ Bigg Boss, next Bigg Boss by season 13. ಹಾ ಈಗಿಲ್ಲ ಈಗಿಲ್ಲ, ಈಗ 12ನೇ ಫುಲ್ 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 ಜರ್ನಿ. ಹಾ ಫುಲ್ ಜರ್ನಿ ಆಗೈತೆ ಅಂದ್ರೆ ಫುಲ್ ಆಗೈತೆ ಫುಲ್. ಆದ್ರೆ ಇಲ್ಲಿ ಮತ್ತೆ ಯಾರು ಬರ್ತಾರ ನೋಡು. ಈಗ ಗಾಡಿ ಬಂದ್, ಗಾಡಿ ಬಂದ್, ಗಾಡಿ ಎಲ್ಲಿ ಎಲ್ಲಿ ಎಲ್ಲೆ ಅಲ್ಲ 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 ತಗೋ 160 ಬ್ರೋ. ಬ್ರೋ ಏನ್ ಕೊಟ್ಟೇನ ಯಪ್ಪ? VIP no bro, VIP entry ಗಿಂಟ್ರಿ ಇಲ್ಲ, ಚೀಟಿಂಗ್ ಗಿಟಿಂಗ್ ಇಲ್ಲ. ಬಿಗ್ ಬಾಸ್ ಅಂದ್ರೆ ನಿಯತ್ ನಿಯತ್. ಬಿಗ್ ಬಾಸ್ ಅಂದ್ರೆ ನಿಯತ್, ಚೀಟಿಂಗ್ ಮಾಡೋಂಗಿಲ್ಲ. ಬರ್ರಿ ಈಗ ನೆಕ್ಸ್ಟ್ ನಮ್ಮ ಯಾರ್ಯಾರು ಕಂಟೆಸ್ಟೆಂಟ್ ಅದಾರ ನೋಡ್ಕೊಂಡ್ ಬರೋಣ. ಸೊ ಗೈಸ್, ಐದನೇ ಕಂಟೆಸ್ಟೆಂಟ್ ಸಿಗಾತಿಲ್ರಿ, ಯಾಕಂದ್ರೆ ಇಲ್ಲಿ ನಮ್ಗೆ ಝೋನಿಗೆ ಬಿಡತ್ತಿಲ್ಲ ಅವ್ರು. ಅವ್ರು ಏನ್ ಬಿಗ್ ಬಾಸ್ಗೆ ಇಲ್ಲಿ ಹಿಡ್ಕೊಂಡ್. ಹಾ ತಗೋ ನೋಡಿ ಯಪ್ಪ, ನನ್ನ ಝೋನಿಗೆ ಬಿಡು ಮಮ್ಮ. ಅವ ಆಗಿಂತ ನಾಯಿ ಹೊಡೆದಂಗೆ ಹೊಡ್ಯಾತಾನ, ನಾಯಿ ಡ್ಯಾಮೇಜ್ ಕೊಟ್ಟಂಗೆ ಕೊಡತಾನ. ಬರ್ರಿ ಪಟ್ ಪಟ್ ಖಾಲಿ ಕೆಳಗೋಗ್ನು. ನೀವು ಇನ್ನೂ ತನಕ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೈ ಥೂ ನಿಮ್ಮ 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 ನೋಡ್ಕೊಂಡು ಏನ್ ಮಾಡತ್ತಿರೋ, ಹೊಟ್ಟಿ ಉರ್ಸಾತಿರಲ್ಲೋ ನನ್ನ ಹೊಟ್ಟಿ ಎಟ್ಟು ಉರತ್ತಾರೋ. ತಗೋ ಇಲ್ಲ ಮೂರ್ ಜನ. ಅಯ್ಯೋ ಅಯ್ಯೋ, ಹೆಸರು ತೆಗಿಬೇಡ, ಹೆಸರು ಕೇಟ್ರಂಡ್ ಬೇಡ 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 ಬಿಗ್ ಬಾಸ್ ಬೇಡಪ್ಪ. ನಿನ್ ಬಾಸ್ ಇದ್ದಿದ್ ನಿನ್ ಚಡ್ಡಿ ಹರಿದ್ 12 ಮಾಡಿ ಬರ್ಬರ್ತ್ಲಿ ಕಳಿಸ್ತಾರೋ. ಬ್ಯಾಡು, ಮೂರ್ ಜನ ಅದಾರ, ಬ್ಯಾಡ ಬ್ಯಾಡು ಬಿಗ್ ಬಾಸ್. ಆರಾಮ್ ಆರಾಮ್, ಗಪ್ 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 ಹೋಗ್ಲಿ. ಮೂರ್ ಕಂಟೆಸ್ಟೆಂಟ್ ಒಂದ್ ಕಡೆ ಇದ್ದಾಗ ಚಡ್ಡಿ ಹಿರಿತಾರ ಈಗ ಬಿಗ್ ಬಾಸ್ ಇಂದ. ಅದಕ್ಕೆ ಒಬ್ಬೊಬ್ರಿಗೆ ತಗೊಳ್ಳೋಣ, ಒಬ್ಬೊಬ್ರಿಗೆ ತಗೊಳ್ಳೋಣ. ಬರ್ರಿ ನಿನ್ ಚಾಲು ಮಾಡೋಣ ಬರ್ರಿ. ಏ ಯಾರು ಸೊ ಗೈಸ್, ಇವರ ನೋಡ್ರಿ ನಮ್ದು ಐದನೇ ಕಂಟೆಸ್ಟೆಂಟ್
ಯಾರ್ ನನ್ನ ಚಡ್ಡಿ ಕದ್ದದ್ದು ದು ದು ದು, ಯಾರ್ ನನ್ನ ಚಡ್ಡಿ ಕದ್ದದ್ದು ದು ದು ದು, ಕೆಂಪಿದ್ದಲ್ಲ ಬಿಳಿದಲ್ಲ ಹೊಟ್ಟೆ ಹೊಟ್ಟೆದು, ಅದು ಯಾರ್ ಕದ್ದದ್ದು?
ಅಣ್ಣ ಕರಿ ಬಸಪ್ಪ. ಇವ್ರ ಸ್ಪೆಷಾಲಿಟಿ ಏನ್ ಗೊತ್ತೇನ್ರಿ?
ಸರ್ ನಮಸ್ತೆ. ನಮಸ್ತೆ ಹೇಳಿ ಸರ್. ಈ ಅಡ್ರೆಸ್ ಇಂದ ದಾರಿ ತಪ್ಪಿದ್ದೀನಿ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಒಂಚೂರು ಹೇಳ್ತೀರಾ? ನೀನು ಅಡ್ರೆಸ್ ಇಂದ ದಾರಿ ತಪ್ಪಿಲ್ಲ, ನಿನ್ನ ದುರಭ್ಯಾಸಗಳಿಂದ ನೀನು ದಾರಿ ತಪ್ಪಿದೀಯಾ.
ಅಲ್ಲೋ ದಾರಿ ತಪ್ಪೇ ನಂದು ಯಪ್ಪ. ನಿನ್ನ ಹೊಣ ಉಸಾಬರಿ ಮೋಟಿವೇಶನ್ ಬ್ಯಾಡು ಕಕ್ಕ ತಗೋ. ನನ್ನ ಕಿಲ್ ಚೋರಿ ಮಾಡಿದ್ರು ಇವ್ರು. ಅವ್ರು ಇವ್ರು ಯಾರ್ಲಿ ಅವಶ್ಯ ಬಿರ್ಚಿ ನಾಲ್ಕಾಲಿ. ಐದನೇ ಕಂಟೆಸ್ಟೆಂಟ್ ನಮ್ ಕಡೆ ಕೊಡ್ರು ಅಂದ್ರೆ ನೀವು ಕಿಲ್ ಚೋರಿ ಮಾಡ್ಕೊಂಡು ಹೋದ್ರಲ್ಲೋ ಯಪ್ಪ. ಇನ್ನು ಏನ್ ಅನ್ಲಿವ್ ನಾ? ಎಟ್ ಕಂಟೆಸ್ಟಿಂಗ್ ತಗೊಂಡಿಪ್ಪ ನೀ ಒಂದ್ ದಿವ್ಸನಾಗ ಅಂತ ನನಗೆ ಯಾರ ಕೇಳಿದ್ರ ನಾ ಏನ್ ಹೇಳು? ಹಾ ಬರೇ ನಾಕ ಐದನೇದ ಅವಂಗ್ರ ಹಚ್ಚಿದ್ವು, ಅದು ಬಿಟ್ಟು ಎಲ್ಲ ಹೊಯ್ಕೊಂಡ್ ಹೊಂಟ್ರಲ್ಲೋ. ಅವ್ನ ಮ್ಯಾಲ ಯಾರು ಬರತ್ರಪ್ಪ? ಬೈ ಬಾ, ಬರ್ಬ್ಯಾಡ್ರು ಬರ್ಬ್ಯಾಡ್ರು ಬೈ. ಲಾಂಡಮನ್ ಹಚ್ಚಿ ಗಾಂಡ ಮ್ಯಾನ್ ಹಾಕ್ತ ನೋಡಿ ಮಕ್ಕ ಮಕ್ಕಳಾಗ ನಿಮ್ಗೆ ಬಾ ಬೈ. ಲಾಂಡ್ ಮ್ಯಾನ್ ಹೊಡಿಲಿಲ್ಲ. ಅಯ್ಯೋ ಯಪ್ಪ, ಯಾಕೆ ಕಂಡಿಡ? ಏ ಇವ್ ಯಾರು ಇವ? ಏ ಓಡ ಹೊಂಟೆಲ್ಲೋ ಬಿಗ್ ಬಾಸ್ ಈಗ ನೋಡಿ. ಏ ಯಪ್ಪ ಓಡ ಹೋಗಂಗಿಲ್ಪ ಡಾರ್ಕ್.
ಓಡೋಂಗಿಲ್ಲ. ಒಮ್ಮೆ ಸಿಕ್ಕೊಂಡಿ ಸಿಕ್ಕೊಂಡಿ ಸತ್ತಂಗ ನೀನು ಹೆಣನ ಒತ್ತಂಗ. ಅಯ್ಯಪ್ಪ, ನನಗಂತೂ ಸಾಕಾತ್ರಿಪ್ಪ. ಇಲ್ಲಿ ಚಡ್ಡಿ ಹರ್ಯಾಗದಾರ ಈಗ. ಇದು ಬರೋಬ್ಬರಿ ಇನ್ನೂ 15 ಕಿಲೋ ಆಗೈತೆ. ಮತ್ತೆ ಎನಿಮಿ ಬಂದ ಇಲ್ಲಿ. ಲ್ಯಾಂಡ್ ನನ್ನ ಲ್ಯಾಂಡ್ ನಾನು ಹೊಡ್ಕೊತೇನೆ ತಡಿಯೋ ಮಾರ, ಇಲ್ಲಂದ್ರೆ ಒಳಗೆ ಹೋಗಿ ಬಿಡುದಿಲ್ಲ, ನಾನು ಸಾಯ್ತೇನು ಅಪ್ಪ. ನನ್ನ ಲ್ಯಾಂಡ್ ಸುಧಾ ನನಗ ಕೈ ಮಾಡಿ ತೋರ್ಸಾಕತ್ತೈತು. ಯಪ್ಪ ಬಿಗ್ ಬಾಸ್, ನೀ ಹೇಳಿದ್ದೆಲ್ಲ ಮಾತುಗಳು ನನ್ನ ಚಡ್ಡಿ ಹರ್ಯಾಕತ್ತೋ ಇಲ್ಲಿ. ಅಲ್ಲೋ ಎಲ್ಲಾರು ಬಂದು ನನಗ ಹೊಡ್ಯಾಕತ್ತಾರು, ನನಗ ಹೊಡ್ಯಾತಾರು. ಏನ್ ನಮ್ಮ ಪೀಸ್ ಇಲ್ಲಿ ಯಾರಪ್ಪ ಈ ಮನಿ ಮೇಲೆ? ಬಾರೋ ಬಾ, ನಿಮ್ಮ ಅವನು ಅಲ್ಲಿ ಟ್ರೈನ್ ಹೊಡಿತೀವೋ ಗಂಟ. ನನ್ನ ಇವನ ಕಿಲ್ ಚೋರಿ ಮಾಡ್ತಾವ ದೇವೇಂದ್ರಪ್ಪ. ದೇವೇಂದ್ರಪ್ಪ ನೀ ಬಾರೋ, ನೀ ಬಿಗ್ ಬಾಸ್ 14ನೇ ಸೀಸನ್ ಬಾ, ನೀನ್ ಚಡ್ಡಿ ನರಿತೇನೆ ಮಗನ. 13 ಫಿಕ್ಸ್ ಆಗೈತಿ ಈಗ ಒಬ್ಬ. ಮತ್ತೆ ಯಾರದ ಯಪ್ಪ ಎರಡು ಕ್ಯಾಂಡಿಡೇಟ್ ಅದಾರು. ಓಡು ಓಡು K25 ಓಡು. ಅವ್ವ ನಾವ್ ಅಲ್ಲಪ್ಪ. ಬರೀಪ ಝೋನಿಗೆ ಹೋಗು. ನಿಮ್ ಝೋನ್ ಭಾಳ ದೊಡ್ಡದೈತಿ ಓ ಮಾರ, ದೊಡ್ಡದೈತೋ. ಏ
ಚಿಕ್ಕವರಿಂದ ದೊಡ್ಡವ್ರವರ್ಗು ಅತಿ ದೊಡ್ಡ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೌದು ಹುಲಿಯ, ಏನಿದೆ ನೀ ಅಂದ್ರ ನಾ ಬಿಟ್ಟು ಬಿಡ್ತಾನಂತ ನೀ ಸೀರಿಯಲ್ ಡೈಲಾಗ್ ಹೋಗ್ತೇನ ಬಾಡ್ಯಾನ ಮಗನ. ನೀ ಏಟ್ ಮಾಡಿದ್ರು ಸಾಯುದ್ ಸಾಯುದ ತಮ್ಮ. ಬಿಗ್ ಬಾಸ್ ನನ್ಗೆ ಗೊತ್ತೈತಿ ನಮ್ ಶೋ ಹೆಂಗೈತಂತ, ನೀ ಹೇಳ್ಬೇಡ ಮಗನ. TRP king ಅದೇವಿಲ್ಲ. ಹಾ ಬಾ ಬಾ ಬೋಕೆ ಬಾ. ಸೊ ಗೈಸ್ ಫೈನಲ್ ಝೋನ್ ಬಂತ, ಆದ್ರೆ ಅಕ್ಕ ಇನ್ನೂ ಸಿಗ್ಲಿಲ್ಲ ನನಗ. ಉಂಟು ಗೈಸ್ ತುಂಟು ಗೈಸ್, ಮೀನ್ ಸಾರು ಮಾಡೋದು ಹೇಳ್ಕೊಟ್ಟಿಲ್ಲ ಅಕ್ಕ ನನಗೆ. ಇಲ್ಲೊಂದು ಅಕ್ಕ ಬರತ್ತಾಳ, ಅಕ್ಕ ಅಲ್ಲಿ ಅಣ್ಣ ಎಲ್ಲ ಅಣ್ಣನದಾರ ಇವತ್ತಿದ್ರಾಗ. ಅಯ್ಯೋ ಅಕ್ಕ ಎಲ್ಲದೀವಿ? ಆ ಅಕ್ಕ ನೆಕ್ಸ್ಟ್ ಎಪಿಸೋಡ್ನಾಗ ನೋಡೋದಿದ್ರಿ ಪಾರ್ಟ್ 2 ಅಂತ ಕಮೆಂಟ್ ಹಾಕ್ರಿ ಗೈಸ್. ಈ ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡ್ಕೊರಿ ಗೈಸ್. ಬರಬ್ಬರಿ ನೀವು ಇಬ್ಬರು ಜನ ಉಳ್ದಾರ, ಏನ್ ಭುಯ ಹಾಕೈತೆ ನೋಡೋಣ ಗೈಸ್. ಕಾನ್ಸಂಟ್ರೇಟ್ ಕೊಟ್ಟಾಡೋಣ. ಇವತ್ತು ನಾವು ಮಾಡಿದಂತ ಕಂಟೆಸ್ಟೆಂಟ್ ಎಷ್ಟು ಜನ ತೊಗೊಂಡಿವಿ ಅಂದ್ರೆ 5 ಜನ ತೊಗೊಂಡಿವಿ. ಸೊ 5 ಜನ ನಾವು ಇಂಟ್ರೊಡ್ಯೂಸ್ ಮಾಡಿವಿ. ನೆಕ್ಸ್ಟ್ ಪಾರ್ಟ್ 2 ಬೇಕಂದ್ರೆ ಕಮೆಂಟ್ ಮಾಡ್ರಿ, ಅದ್ರಾಗ ಇನ್ನೂ 5 ಜನ ತಗೋತೀವಿ. ಬಟ್ ಇಲ್ಲೊಬ್ಬ ಕ್ಯಾಂಡಿಡೇಟ್ ಅದಾನ, ಇವಂಗ್ ಹೊಡೆದ್ ಬುಯ್ಯ ಮಾಡ್ತೇವೆ ನೋಡೋಣ ಬರ್ರಿ ಗೈಸ್. ಬುಯ್ಯ ಬಿಗ್ ಬಾಸ್ ಇಂದ ಬುಯ್ಯ ತಮ್ಮ. ಅವ್ನ ಯಾವ ಆದ್ರೆ ಏನು ಬಿಗ್ ಬಾಸ್ ಬಿಗ್ ಬಾಸ್ ಬರೀಪ. ವಿಡಿಯೋ ಇಷ್ಟ ಆಗೈತೆ, ಇಷ್ಟ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲಾರು ಮಷ್ಕಿರಿ ತಗೋರಿ ಬಿಡು. ಓಕೆ, ಸಿಗು ನೀವು ನೆಕ್ಸ್ಟ್ ವಿಡಿಯೋ ಅಲ್ಲಿ ತನಕ ಟಾಟಾ ಬೈ, thanks watching. Jai Karnataka, bye bye. Part 2 ಬೇಕಂದ್ರೆ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಎಷ್ಟು ಕಮೆಂಟ್ ಮಾಡ್ತೀನಿ ನೋಡ್ತೇನೆ ನಾನು.